ನಮಸ್ಕಾರ, ನಾನು ನಿಮ್ಮ bhagyanarayanaboggavarapu. ನೀವು ನೋಡ್ತಾ ಇದ್ದೀರಿ Suddi Circle. ರಾಜಕೀಯದಲ್ಲಿ ಯಾವಾಗ ಯಾರು ಏನು ಮಾಡ್ತಾರೆ ಅಂತ ಹೇಳೋಕ್ಕೆ ಬರಲ್ಲ. ಯಾರು ಶತ್ರುಗಳು, ಯಾರು ಮಿತ್ರರು ಅದನ್ನು ಹೇಳಕ್ಕೆ ಬರಲ್ಲ. ನಿನ್ನೆಯ ಹೇಳಿಕೆಗಳು, ನಿನ್ನೆಯ ಸಂಬಂಧಗಳು ಒಂದೇ ದಿನದಲ್ಲಿ ತಾರಾಮಾರ ಬದಲಾಗಿರ್ತವೆ. ದೋಸೆ ತಿರುವು ಹಾಕದಂಗೆ ತಿರುವು ಹಾಕಿರ್ತಾರೆ. ಅದಕ್ಕೆ ಇನ್ನೊಂದು ಉದಾಹರಣೆ ಬರ್ತಿರೋದು ಬಿಹಾರದಿಂದ. ನಿಮಗೆ ಗೊತ್ತಿರೋ ಹಾಗೆ ಬಿಹಾರಲ್ಲಿ ನವೆಂಬರ್ ಅಥವಾ ಡಿಸೆಂಬರ್, ಅಕ್ಟೋಬರ್, ನವೆಂಬರ್, ಡಿಸೆಂಬರ್ ಈ ಅವಧಿಯಲ್ಲಿ ವಿಧಾನಸಭಾ ಚುನಾವಣೆಗಳು ನಡೀಬೇಕಾಗಿದೆ. ಅದಕ್ಕೂ ಮೊದಲು ಈಗ ಸೀಟ್ ಶೇರಿಂಗ್ ಏನಿದೆಲ್ಲ, ಸೀಟು ಹಂಚಿಕೆ, ಕ್ಷೇತ್ರಗಳ ಹಂಚಿಕೆ, ಯಾರಿಗೆ ಎಷ್ಟು ಟಿಕೆಟು, ಯಾರು ಎಲ್ಲಿದ್ದ ಸ್ಪರ್ಧೆ ಮಾಡಬೇಕು ಅಂತ ಆ ಚರ್ಚೆಗಳು ಎರಡೂ ಮೈತ್ರಿಕೂಟಗಳಲ್ಲಿ ನಡೀತಾ ಇದೆ. ಒಂದು NDA BJP ನೇತೃತ್ವ ಮತ್ತು JDU ಬಿಹಾರದಲ್ಲಿ, ಪ್ಲಸ್ ಬೇರೆ ಪಕ್ಷಗಳು, ಈ ಕಡೆ ಕಾಂಗ್ರೆಸ್ಸು, RJD, ಕಮ್ಯುನಿಸ್ಟ್ರು ಅವ್ರದ್ದು ಇನ್ನೂ ಏನು ದೊಡ್ಡ ಮಟ್ಟದಲ್ಲಿ ಚರ್ಚೆಗಳು ಆರಂಭ ಆಗಿಲ್ಲ, ಯಾವುದು ಇಂಡಿಯಾ ಒಕ್ಕೂಟದ್ದು. ಆದರೆ NDAದಲ್ಲಿ ಈಗ ದೊಡ್ಡ ಬೆಂಕಿ ಬಿದ್ದಂಗೆ ಆಗಿದೆ ಇವತ್ತು. ಯಾಕೆ ಅಂದರೆ ಮೋದಿ ಶ್ರೀರಾಮಚಂದ್ರ ಇದ್ದ ಹಾಗೆ, ನಾನು ಮೋದಿಯವರಿಗೆ ಹನುಮಂತ ಇದ್ದ ಹಾಗೆ ಈ ಹೇಳಿಕೆಯನ್ನು ತುಂಬ ಫೇಮಸ್ ಆಗಿ ಚಿರಾಗ್ ಪಾಸ್ವಾನ್ ಹೇಳಿದರು. ಲೋಕ್ ಜನಶಕ್ತಿ ಪಕ್ಷದ ಚಿರಾಗ್ ಪಾಸ್ವಾನ್ ಈ ಹೇಳಿಕೆಯನ್ನು ಕೊಟ್ಟಿದ್ದರು. ಆದರೆ ಅದೇ ಚಿರಾಗ್ ಪಾಸ್ವಾನ್ ಈಗ ಆಲ್ಮೋಸ್ಟ್ BJPಯ ವಿರುದ್ಧ, ಮೋದಿಯ ವಿರುದ್ಧ ಬಂಡಾಯ ಹೇಳುವಂತಹ ಸೂಚನೆಯನ್ನು ಇವತ್ತು ಕೊಟ್ಟಿದ್ದಾರೆ. ಬಂಡಾಯ ಹೇಳ್ತೀನಿ ನಾನು ಅನ್ನೋದನ್ನು ಪರೋಕ್ಷವಾಗಿ ಹೇಳುವಂತಹ ಪ್ರಯತ್ನ ಮಾಡಿದರೆ ಅದು ಬೆದರಿಕೆಯೂ ಆಗಬಹುದು, ತಂತ್ರಗಾರಿಕೆಯೂ ಆಗಬಹುದು. ಸೊ ಏನು ನಡೀತು ಇವತ್ತು ಅಂತಹ ಬೆಳವಣಿಗೆ ಅನ್ನೋದಾದರೆ, ಇವತ್ತು ಅರ ಅನ್ನುವಂತಹ ಪ್ರದೇಶದಲ್ಲಿ ಸಾರ್ವಜನಿಕ ಸಭೆಯಲ್ಲಿ ಮಾತನಾಡ್ತಾ ಚಿರಾಗ್ ಪಾಸ್ವಾನ್ ಒಂದು ಹೇಳಿಕೆಯನ್ನು ಕೊಟ್ಟರು. ನಾನು ಬಿಹಾರದ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡ್ತೀನಿ, ಅಂದರೆ ವೈಯಕ್ತಿಕವಾಗಿ ನಾನು ಸಹ ಸ್ಪರ್ಧೆ ಮಾಡ್ತೀನಿ, ಇದನ್ನು ಮೊದಲೇ ಹೇಳಿದ್ರು ಸಹ. ಅದರ ಜೊತೆಗೆ ಅದು ನಾರ್ಮಲ್ಲು ಡೈಲಾಗ್, ಅದರ ಜೊತೆಗೆ ಶಾಕಿಂಗ್ ಹೇಳಿಕೆ, ಎಲ್ಲ 243 ಕ್ಷೇತ್ರಗಳಲ್ಲೂ ಸಹ ನನ್ನ ಪಕ್ಷ, ನಮ್ಮ ಪಕ್ಷ ಸ್ಪರ್ಧೆ ಮಾಡುತ್ತೆ. ಅದರ ಅರ್ಥ ಏನು? NDA ಜೊತೆ ಮೈತ್ರಿಕೂಟ ಇಲ್ಲ, ಮೈತ್ರಿ ಇಲ್ಲ, BJP ಜೊತೆ ಮೈತ್ರಿ ಇಲ್ಲ ಅನ್ನೋದೇ ಆಗುತ್ತೆ ಅಲ್ವಾ? ಅದು ಈಗ ದೊಡ್ಡ ಚರ್ಚೆಗೆ ಅವಕಾಶ ಮಾಡಿಕೊಟ್ಟಿದೆ. ಯಾಕೆಂದರೆ ಇದ್ದಕ್ಕಿದ್ದ ಹಾಗೆ ಚಿರಾಗ್ ಪಾಸ್ವಾನ್ ಇಂತಹ ಹೇಳಿಕೆಯನ್ನು ಯಾಕೆ ಕೊಟ್ಟರು? ಈ ನಿರ್ಧಾರಕ್ಕೆ ನಿಜವಾಗ್ಲೂ ಬಂದೇ ಬಿಟ್ಟಿದ್ದಾರಾ ಅಥವಾ ಇದು ಒಂದು ಬೆದರಿಕೆಯ ತಂತ್ರಗಾರಿಕೆನಾ? ಬೆದರಿಕೆಯ ತಂತ್ರಗಾರಿಕೆನಾ ಅಂತ ಪ್ರಶ್ನೆ ಯಾಕೆ ಬರ್ತಾ ಇದೆ ಅಂದರೆ, ಚಿರಾಗ್ ಪಾಸ್ವಾನ್ ಕೇಳ್ತಾ ಇರೋದು 50 ಟಿಕೆಟ್, 50 ಸೀಟು ನನಗೆ ಬಿಟ್ಕೊಡಿ, ನನ್ನ ಪಕ್ಷಕ್ಕೆ ಬಿಟ್ಕೊಡಿ ಅಂತ. BJP JDU ಅಷ್ಟು ಸೀಟುಗಳನ್ನು ಚಿರಾಗ್ ಪಾಸ್ವಾನ್ ಒಬ್ಬರಿಗೆ ಬಿಟ್ಕೊಟ್ರೆ ಅವ್ರಿಗೆ ಸೀಟು ಉಳಿಯಲ್ಲ. ಅಲ್ಲಿರೋದೇ 243 ಸೀಟು, ಅದರಲ್ಲಿ ಕನಿಷ್ಠ 100 JDU ಮತ್ತು BJP ಸ್ಪರ್ಧೆ ಮಾಡಬೇಕು ಅನ್ನೋದು ಅವ್ರ ಮನಸ್ಸಿನಲ್ಲಿದೆ. JDU ಅಂತೂ 120 ಕೇಳ್ತಾ ಇದೆ.
ಕನಿಷ್ಠ 100 ಆದರೂ ಅದಕ್ಕೆ ಬೇಕೇ ಬೇಕು ಅನ್ನುವಂಥ ಹಠ ಹಿಡಿಯುತ್ತದು. ಇನ್ನು BJP ಹೇಗಾದರೂ ಮಾಡಿ ನಿತೀಶ್ ಕುಮಾರ್ನ ಈ ಸಲ ಮುಖ್ಯಮಂತ್ರಿ ಸ್ಥಾನದಿಂದ ಇಳಿಸಿ ತಾನು ಮುಖ್ಯಮಂತ್ರಿ ಆಗಬೇಕು ಅಂತಿದೆ. ಕನಿಷ್ಠ 100 ಸೀಟಲ್ಲಿ ಸ್ಪರ್ಧೆ ಮಾಡಿದ್ರೆ ತಾನೇ ಅಟ್ಲೀಸ್ಟ್ ಒಂದು 75-80 ಸೀಟು ಪಡ್ಕೊಂಡ್ರೆ ತಾನೇ ಅದಕ್ಕೊಂದು ಅವಕಾಶ ಇರೋದು. ಕಳೆದ ಬಾರಿ 2020ರಲ್ಲಿ ಕೇವಲ 40+ ಸೀಟು ಪಡ್ಕೊಂಡ JDU Nitish Kumar ಮುಖ್ಯಮಂತ್ರಿ ಸ್ಥಾನ ಗಿಟ್ಟಿಸ್ಕೊಂಡ್ರು. ಯಾಕೆಂದರೆ BJPಗೆ ಬೇರೆ ವಿಧಿ ಇರಲಿಲ್ಲ, ಗತಿ ಇರಲಿಲ್ಲ. ನಾವು ಮುಖ್ಯಮಂತ್ರಿ ಮಾಡಲ್ಲ ನಿತೀಶ್ ಕುಮಾರ್ನ ಅಂದಿದ್ರೆ ನಿತೀಶ್ ಕುಮಾರ್ ಆ ಕಡೆ ಲಾಲು ಪ್ರಸಾದ್ ಯಾದವ್, ತೇಜಸ್ವಿ ಯಾದವ್ ಕಡೆ ಜಂಪ್ ಆಗ್ಬಿಡ್ತಾರೆ ಅನ್ನುವಂಥ ಭಯ. ಹಾಗಾಗಿ 40+ ಇದ್ದರೂ ಸಹ, BJP 80+ ಇದ್ದರೂ ಸಹ ಆ 40+ಗೆ ಕೊಟ್ಟಿದ್ರು ಮುಖ್ಯಮಂತ್ರಿ. 5 ವರ್ಷ ಪೂರೈಸ್ತಿದ್ದಾರೆ ಅವರು. ಆ ಸನ್ನಿವೇಶದಲ್ಲಿ Chirag Paswan ಯೋಚನೆ ಏನು ಅಂದರೆ, ಅದೇ ರೀತಿ 40+ ಸೀಟ್ ನಾನು ತಗೊಂಡು ಈ ಬಾರಿ ನಾನು ಮುಖ್ಯಮಂತ್ರಿ ಆಗಬೇಕು, ನಿತೀಶ್ ಕುಮಾರ್ಗೆ 40+ ಸೀಟ್ಗೆ ಮುಖ್ಯಮಂತ್ರಿ ಸ್ಥಾನ ಕೊಡೋದಾದರೆ ನನಗೆ ಯಾಕೆ ಕೊಡಬಾರ್ದು ಅನ್ನೋ ಪ್ರಶ್ನೆಯನ್ನು ಕೇಳಬಹುದು. ಅದಕ್ಕೆ ನನಗೆ ಮಿನಿಮಮ್ 40 ಸೀಟು ಗೆಲ್ಲಬೇಕು. 40 ಗೆಲ್ಲಬೇಕು ಅಂದರೆ ಕನಿಷ್ಠ 50 ಸ್ಥಾನಗಳಲ್ಲಿ ಸ್ಪರ್ಧೆ ಮಾಡಬೇಕಲ್ಲ, ಸೊ ನನಗೆ 50 ಸೀಟ್ ಬೇಕು ಅಂತ. ಈ ಕಡೆ JDU BJP ಅಷ್ಟು ಕೊಟ್ಟರೆ ನಮಗೇನು ಉಳಿಯೋದಿಲ್ಲ ಅಂತ ಲೆಕ್ಕಾಚಾರ. ಯಾಕೆಂದರೆ ಇವರು ಮೂರೇ ಜನ ಅಲ್ವಲ್ಲ, ಇನ್ನೂ ಸಣ್ಣ ಪುಟ್ಟ ಪಕ್ಷಗಳಿದಾವಲ್ಲ. ಅದ್ರ ಜೊತೆಗೆ ಅಲ್ಲಿ ಕುಶ್ವಾಹ ಅವ್ರದ್ದು ಪಾರ್ಟಿ ಇದೆ, ಜಿತಿನ್ ರಾಮ್ ಮಾಂಜಿಯವರ ಪಾರ್ಟಿ ಇದೆ, ಅವರೆಲ್ರಿಗೂ ಕೂಡ ಸೀಟ್ ಹಂಚಿಕೆಗಳು ಮಾಡಬೇಕು. ಅವರು ಜಿತಿನ್ ರಾಮ್ ಮಾಂಜಿ 40 ಸೀಟ್ ಕೇಳ್ತಾ ಇದ್ದಾರೆ, ಅವ್ರಿಗೇನು ಕೊಡೋದು? ಇದೆಲ್ಲದರ ಜಂಜಾಟದಲ್ಲಿ ಇರಬೇಕಾದ್ರೆ ಯಾವಾಗ ನನಗೆ 50 ಸೀಟು ಬರೋದು ಡೌಟು ಅಂತ ಅನ್ನಿಸ್ತೋ ಈ ಒಂದು ಬಾಣವನ್ನು ಬಿಟ್ಟಿದ್ದಾರೆ ಮಿಸ್ಟರ್ Chirag Paswan. ಎಲ್ಲ 243 ಕ್ಷೇತ್ರಗಳಲ್ಲೂ ನಾನು ಸ್ಪರ್ಧೆ ಮಾಡಿಬಿಡ್ತೀನಿ ಅಂತ. ಅದು BJPಗೆ ನಷ್ಟವಾಗಿಯೇ ಕಾಣುತ್ತೆ, NDAಗೆ ನಷ್ಟವಾಗಿಯೇ ಕಾಣುತ್ತೆ. ಯಾಕೆಂದರೆ ಮೊದಲೇ ಈ ಬಾರಿ ಕೇವಲ ಇಂಡಿಯಾ ಒಕ್ಕೂಟ ಮಾತ್ರ ಅಲ್ಲ, ಅಲ್ಲಿ ಇನ್ನು ಪ್ರಶಾಂತ್ ಕಿಶೋರದ್ದು ಹೊಸ ಪಕ್ಷ ಬೇರೆ ಈ ಬಾರಿ ಸ್ಪರ್ಧೆ ಮಾಡುತ್ತೆ. ಅವರು ಕಾಂಗ್ರೆಸ್ RJD ಮತಗಳನ್ನು ನುಂಗ್ತಾರ, BJP ಮತಗಳನ್ನು ನುಂಗ್ತಾರ ಗೊತ್ತಿಲ್ಲ ಇನ್ನೂ ಲೆಕ್ಕಾಚಾರಗಳು, ಅದೇನೋ ಟೆಸ್ಟ್ ಆಗಬೇಕಾಗಿದೆ. ಒಂದು ಪಕ್ಷ ಅವರೇನಾದರೂ BJP NDA ಮತಗಳ ಕಡೆ ಕೈ ಹಾಕಿದ್ರೆ, ಈ ಕಡೆ ಪಾಸ್ವಾನ್ ಸಪ್ರೇಟಾಗಿ ಸ್ಪರ್ಧೆ ಮಾಡಿದ್ರೆ BJPಗೆ ಎಲ್ಲ ಹೋಪ್ಸು ಸ್ಮ್ಯಾಶ್ ಆಗ್ಬಿಡ್ತವೆ, NDAಗೆ ಎಲ್ಲ ಹೋಪ್ಸು ಹೋಗ್ಬಿಡ್ತವೆ. ಆ ಭಯ ನರೇಂದ್ರ ಮೋದಿ ಮತ್ತು ಅಮಿತ್ ಶಾಗೆ ಕಾಡ್ತಾ ಇದೆ. ಆ ಭಯವನ್ನೇ ಬಳಸ್ತಾ ಇರುವಂತಹ ಮಿಸ್ಟರ್ Chirag Paswan ನನಗೆ 50 ಸೀಟು ಬೇಕು ಅಂತ ಪಕ್ಷದಲ್ಲಿ NDA ಸಭೆಗಳಲ್ಲಿ ಮಾತಾಡ್ತಿದ್ದಾರೆ. ಬಹಿರಂಗವಾಗಿ ನಾನು ಎಲ್ಲ ಕ್ಷೇತ್ರಗಳಲ್ಲೂ ಅಭ್ಯರ್ಥಿಯನ್ನು ಹಾಕ್ತೀನಿ ಅಂತ ಬೆದರಿಕೆಯನ್ನು ಹಾಕ್ತಿದ್ದಾರೆ. ಇದು ಬಿಹಾರದಲ್ಲಿ ಈಗ ನಡೀತಾ ಇರುವಂತಹ ಲೆಕ್ಕಾಚಾರ. ಆದರೆ BJP ಮತ್ತು NDA, ಅದರಲ್ಲೂ ವಿಶೇಷವಾಗಿ ಈ ಎಲೆಕ್ಷನ್ ತಂತ್ರಗಾರಿಕೆಯ ಚಾಣಕ್ಯ ಮಿಸ್ಟರ್ ಅಮಿತ್ ಶಾ ಅವರು ಹಾಕೊಂಡಿರುವ ಯೋಜನೆ ಏನೋ ಮೋದಿಯವರ ಜೊತೆ ಸೇರ್ಕೊಂಡು ಅಂದರೆ, ಇದಕ್ಕೊಂದು ಫಾರ್ಮುಲಾ ಇಟ್ಕೊಳ್ಳೋಣ. ಏನು ಫಾರ್ಮುಲಾ? MPಗಳ ಆಧಾರದ ಮೇಲೆ MLA ಟಿಕೆಟ್ಗಳನ್ನು ಹಂಚೋದು. 5 MLA ticket ಒಂದು MPಗೆ, ಒಂದು MP ಯಾವ ಪಕ್ಷದಲ್ಲಿದ್ದರೆ ಅವ್ರಿಗೆ 5 MLA ticket ಆ ಲೆಕ್ಕದಲ್ಲಿ ಹಂಚಬೇಕು ಅಂತ. ಹಂಗೆ ನೋಡಿದ್ರೆ ಚಿರಾಗ್ ಪಾಸ್ವಾನ್ ಬಳಿ 5 ಜನ MPಗಳಿದ್ದಾರೆ, ಇನ್ಕ್ಲೂಡಿಂಗ್ Chirag Paswan. Chirag Paswan MP ಮತ್ತು ಕೇಂದ್ರದಲ್ಲಿ ಮಂತ್ರಿ. ಸೊ ಅವರಿಗೆ 5 × 5 25 ಸ್ಥಾನಗಳು ಬರುತ್ತೆ. ಚಿರಾಗ್ ಪಾಸ್ವಾನ್ ಕೇಳ್ತಿರೋದು ಅದಕ್ಕೆ ಡಬಲ್ಲು. ಅದೇ ರೀತಿ ಜಿತನ್ ರಾಮ್ ಮಾಂಜಿ 1 MP ಇದ್ದಾರೆ, ಅವ್ರಿಗೆ 5 ಸೀಟ್ ಕೊಡೋದು, ಬಟ್ ಅವ್ರು 40 ಕೇಳ್ತಿದ್ದಾರೆ. ಈ ಕುಶ್ವಾ ಅವ್ರಿಗೆ ಒಬ್ಬರು MP ಇಲ್ಲ, ಅವ್ರು ಖುದ್ದಾಗಿ ಎಲೆಕ್ಷನ್ ನಿಂತು ಸೋತಿದ್ರು MP ಎಲೆಕ್ಷನಲ್ಲಿ, ಆದರೂ ಅವರು ಸಹ ನನಗೆ 15 ಸೀಟು ಬೇಕು ಅಂತಿದ್ದಾರೆ. ಈ ನಡುವೆ ಇದನ್ನು ಎನ್ಕ್ಯಾಶ್ ಮಾಡ್ಕೊಳ್ಳೋಕ್ಕೆ ಸನ್ನಿವೇಶನ ಚಿರಾಗ್ ಪಾಸ್ವಾನ್ ಈ ರೀತಿಯಾದಂತಹ ಒಂದು ತಂತ್ರಗಾರಿಕೆಯನ್ನು ಉಪಯೋಗಿಸಿದ್ದಾರೆ. ಏನೇ ಆಗಲಿ, ಬಂಡಾಯ ಏಳುವಂತಹ NDA ವಿರುದ್ಧ, ರಾಮನ ವಿರುದ್ಧ ಹನುಮಂತ ಬಂಡಾಯ ಏಳುವಂತಹ ಸೂಚನೆಗಳನ್ನು ಮಿಸ್ಟರ್ ಚಿರಾಗ್ ಪಾಸ್ವಾನ್ ಇವತ್ತಿನ ಸ್ಪೀಚ್ನಲ್ಲಿ ಕೊಟ್ಟಿದ್ದಾರೆ. ಸೊ ಇದು ಈಗ ಬಿಹಾರದ ಎಲೆಕ್ಷನನ್ನು ಮೋರ್ ಇಂಟ್ರೆಸ್ಟಿಂಗ್ ಮಾಡಿಬಿಟ್ಟಿದೆ. ಮುಂದಿನ ದಿನಗಳಲ್ಲಿ ಸೀಟ್ ಶೇರಿಂಗ್ಗೆ ಒಂದು ಎಲೆಕ್ಷನ್ ಥರ ನಡೆಯೋದರ ಇದೆ. ಅಲ್ಲಿ RJD Congress ನಡುವೆನೂ ಆಲ್ಮೋಸ್ಟ್ ಕಿತ್ತಾಟಗಳು ಬರ್ತವೆ. ಯಾಕಂದರೆ ಕಳೆದ ಬಾರಿ ಕಾಂಗ್ರೆಸ್ 70+ ಸೀಟು ತಗೊಂಡು ಬರೀ 15 ಸೀಟನ್ನು ಗೆದ್ದಿತ್ತು. RJD ಈ ಬಾರಿ ಅಷ್ಟು ಸೀಟ್ ಕೊಡೋಕೆ ರೆಡಿ ಇಲ್ಲ ಕಾಂಗ್ರೆಸ್ಗೆ, ನೀವು ಸೋತೋಗ್ತೀರಿ, ನಿಮಗೆ ಕೊಟ್ಟೇನು ಲಾಭ ಅಂತ. ಆದರೆ ಕಾಂಗ್ರೆಸ್ ಹೇಳ್ತಿದೆ, ನಮ್ಮ ಪರ್ಫಾರ್ಮೆನ್ಸು ನಿಮ್ಮ ಪರ್ಫಾರ್ಮೆನ್ಸು ಲೋಕಸಭೆಯಲ್ಲಿ ಒಂದೇ ಇದೆ, ಹಾಗಾಗಿ ನಮಗೆ ಜಾಸ್ತಿ ಸೀಟುಗಳು ಬೇಕು ಅಂತ. ಆ ಕಿತ್ತಾಟ ಅಲ್ಲಿದ್ದರೆ ಈ ಕಿತ್ತಾಟ ಇಲ್ಲಿದೆ. ಆಲ್ಮೋಸ್ಟ್ ಈಗ ಬಿಹಾರ್ ಎಲೆಕ್ಷನ್ ಆಲ್ಮೋಸ್ಟ್ ರಂಗೇರ್ತಾ ಇದೆ. ಮುಂದಿನ ತಿಂಗಳು ಈ ಒಂದು ಏನು ಕಚ್ಚಾಟ ಇದೆ, ಸೀಟ್ ಶೇರಿಂಗ್ ಕಚ್ಚಾಟ, ಇದು ಕ್ಲೈಮ್ಯಾಕ್ಸ್ ಆಗುವ ಸಾಧ್ಯತೆಗಳಿದೆ. ಯಾಕಂದರೆ ಇನ್ನು 2-3 ತಿಂಗಳಲ್ಲಿ ಇದಾದ ನಂತರ ಮುಂದಿನ ತಿಂಗಳಾದಮೇಲೆ 2-3 ತಿಂಗಳಲ್ಲಿ ಎಲೆಕ್ಷನ್ ಇರುತ್ತೆ. ಸೊ ನೋಡೋಣ ಏನೆಲ್ಲ ಬೆಳವಣಿಗೆಗಳಾಗ್ತವೆ. ಖಂಡಿತವಾಗ್ಲೂ ಬಿಹಾರ್ ಎಲೆಕ್ಷನ್ ಸಂಬಂಧಪಟ್ಟಂತೆ ಏನೇ ಬೆಳವಣಿಗೆಗಳಿದ್ರೂ ನಿಮ್ಮ ಮುಂದೆ ತರುವಂತಹ ಪ್ರಯತ್ನ ಮಾಡ್ತೀನಿ. ಅದರ ಜೊತೆಗೆ ಸರ್ವೆಗಳು ಬಂದಾಗೆಲ್ಲ ನಿಮಗೆ ಸರ್ವೆಗಳ ವಿಶ್ಲೇಷಣೆಯನ್ನು ಕೊಡುವಂತಹ ಪ್ರಯತ್ನವನ್ನು ಮಾಡ್ತೀನಿ. ಇದು ಇವತ್ತಿನ ವಿಶೇಷ. ಇಂತಹದೇ ವಿಶೇಷ ವರದಿಗಳಿಗಾಗಿ ನೋಡ್ತಾ ಇರಿ Suddi Circle. ನಾನು ನಿಮ್ಮ ಭಾಗ್ಯನಾರಾಯಣ ಬೊಗ್ಗವರಪು.